Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ವೈಭವ್ ಸ್ವೀಟ್ ಆರ್ಟ್ ಎಂದಿದ್ದಕ್ಕೆ ನಕ್ಷತ್ರ, ಶಡಪ್ ವೈಭವ್, ನೀನು ಆಗೆಲ್ಲ ನನ್ನ ಕರಿಬೇಡ, ನಿನ್ನ ನಂಬಿ ಬಂದು ತಪ್ಪು ಮಾಡಿದೆ. ಬೇರೆ ಹುಡುಗಿರು ಹಾಗಿದ್ರೆ ಅವ್ರ ಕತೆ ಏನಾಗ್ತಿತ್ತು, ನಾನಾಗೋ ಹೊತ್ತಿಗೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದೆ ಎಂದಳು ಕೋಪದಲ್ಲಿ. ಮುಂದೆ ವೈಭವ್, ಸಾರಿ ನಕ್ಷತ್ರ, ನಿನ್ನ ನಾನು ಇದುವರೆಗೂ ನೆಗ್ಲೆಕ್ಟ್ ಮಾಡಿದೆ ಎಂದು. ಅದು ಯಾರೋ ನಿನ್ನ ಮೇಲೆ ಏನೋ ಮಾಡಿದ್ರು ಅಂದೆ ಅಲ್ವಾ, ಯಾರು ಅದು ಎಂದು ಹುಬ್ಬು ಬೆಸೆದು ಕೇಳ್ದ. ವೈಭವ್ಗೆ ಮೊದಲು ಏನಾದರೂ ಆಗಲಿ ಬಿಡು ಎಂದುಕೊಂಡಿದ್ದ. ಬಟ್ ಅವನು ಇವಳನ್ನೇ ಮದುವೆ ಆಗಬೇಕು ಎಂದು ಮನಸ್ಸಲ್ಲೇ ಅವಳನ್ನು ಕೂರಿಸಿದ್ರಿಂದ ಈಗ ಅವನು ಕೋಪದಲ್ಲಿ ಕೇಳಿದ. ನಕ್ಷತ್ರ ಒಮ್ಮೆ ತುಟಿ ಕೊಂಕಿಸಿ, ಯಾವನಾದರೆ ಏನು, ಇನ್ನು ಅವನು ಭೂಮಿ ಮೇಲೆ ಸರ್ವೈವ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಎಂದು ಅಲ್ಲಿಂದ ಹೋಗುವಾಗ ಹುಡುಗಿ ಮನಸ್ಸಲ್ಲೇ, ನನ್ನ ಆದಿ ಈಗಾಗಲೇ ಸರಿಯಾಗಿ ಮಾಡಿದ್ದಾನೆ, ನೀನೀಗ ಬಂದು ಯಾರವನು ಅಂತ ಕೇಳ್ತಿದ್ಯಾ, ಅವನು ಗಂಡಸಂದ್ರೆ ಎಂದು ಹಿಂದೆ ಒಮ್ಮೆ ಅವನನ್ನು ತಿರುಗಿ ನೋಡಿ ವ್ಯಂಗ್ಯವಾಗಿ ನಕ್ಕು ಅಲ್ಲಿಂದ ಹೊರ ನಡೆದ್ಲು. ವೈಭವ್ಗೆ ಮೊದಲೆಲ್ಲ ಅವಳು ಹೀಗೆ ಹಾಡಿದ್ರೆ ಕೋಪ ಬರೋದು, ಆದರೆ ಈಗ ನೀನು ಏನೇ ಬೈದರೂ ನಿನ್ನ ಪ್ರೀತಿ ಪಡಿತೀನಿ, ನೀನು ನನ್ನ ಒಪ್ಕೊಳ್ಳೋ ಹಾಗೆ ಮಾಡ್ತೀನಿ ಎಂದು ನಕ್ಕು ಹೊರ ನಡೆದ. ನಕ್ಷತ್ರ ಸೀದಾ ಅವಳ ರೂಮ್ಗೆ ಹೋಗ್ತಾಳೆ. ಅವನು ಹೋಗಬೇಕು ಎಂದುಕೊಂಡಾಗ ಅವಳ ಪಕ್ಕದ ರೂಮ್ ಡೋರ್ ಓಪನ್ ಆಗಿ ಅಲ್ಲಿಂದ ಆದಿ ಹೊರಬಂದ. ಅದನ್ನು ನೋಡಿದ ವೈಭವ್, ಇವನು ಅವಳ ರೂಮ್ ಪಕ್ಕದ ರೂಮಾ ಎಂದು ದವಡೆ ಬಿಗಿದು ಆದಿನೇ ತೀಕ್ಷ್ಣವಾಗಿ ನೋಡ್ದ. ಆದಿ ಶಾರ್ಪ್ I, ಚೂಪಾದ ಮೂಗು, ಅವನ ಮುಖಕ್ಕೆ ಮ್ಯಾಚ್ ಆಗುವಂಥ ಮೈಕಟ್ಟು, ನೋಡೋಕೆ ಸ್ಲಿಮ್ ಆಗಿದ್ರು ಅವನು ಹೊಡೆಯೋ ಪಂಚ್ ಮಾತ್ರ ಹಬ್ಬಬ್ಬ ಅನ್ನೋ ಅಂಥದ್ದು ಎಂದು ಅವನ ಫ್ರೆಂಡ್ ತಂಗಿ ಒಮ್ಮೆ ಹೇಳಿದ್ದು ನೆನೆದು ಆದಿನೇ ನೋಡುತ್ತಾ, ಆದಿ ಎಂಥ ಹುಡುಗಿನ ಬೇಕಾದರೂ ಸೆಳೆಯೋ ತಾಕತ್ತು ಅವನಿಗಿದೆ, ಎಷ್ಟೇ ಆದರೂ ರಮೇಶ್ ಮಗ, ಅವ್ರ ಥರ ಇವನ ವರ್ಚಸ್ ಕೂಡ ಎಂದು ಮೆಚ್ಚಿ ಒಂದು ಕ್ಷಣ ಅವನ ಮನಸ್ಸು ಹೊಗಳಿತಂತೂ ನಿಜ. ತಕ್ಷಣ ತಲೆ ಕೊಡವಿ, ಇವನು ನನ್ನ ನಕ್ಷತ್ರ ಕಡೆ ಹೋಗ್ತಿದ್ರೆ ಸಾಕು ಎಂದು ಅವನು ಬರುವ ತನಕ ನಿಂತಿದ್ದ. ಹಾದಿ ಒಮ್ಮೆ ವೈಭವ್ ಕಡೆ ನೋಡುತ್ತಾ, ಈ ಬೇಕುಫ ಏನ್ ಮಾಡ್ತಿದ್ದಾನೆ ನನ್ನೇ ನೋಡುತ್ತಾ ಎಂದು ಉಬ್ಬರಿಸಿ ಮುಂದೆ ನಿಂತು ಏನು ಎನ್ನುವಂತೆ ನೋಡ್ದ. ವೈಭವ್, ಹಾಯ್ ವೈಭವ್, ನಾವಿಬ್ರು ಅಣ್ಣ ತಮ್ಮ ಎಂದು ಹೇಳ್ತಾನೆ. ಆಗ ಅವನನ್ನು ನಾನು ಆಕ್ಸೆಪ್ಟ್ ಮಾಡಬಾರ್ದು, ಅವಮಾನ ಮಾಡಬೇಕು ಎಂದುಕೊಂಡಿದ್ದ. ಬಟ್ ಆದಿ ಏನು ಎನ್ನುವಂತೆ ಹೂಪಾರಿಸಿ ಅಲ್ಲಿಂದ ಮೆಟ್ಟಿಲಿಳಿದು ಕೆಳಗೋಗಿ ಅಜ್ಜಿ ಮಾತಾಡಿಸಿ ಅವರ ಜೊತೆ ನಗುತ್ತಿದ್ದವನ ಮುಖ ನೋಡಿ, ಡ್ಯಾಮೆಡ್, ಎಷ್ಟು ಕೊಬ್ಬು ಇವನಿಗೆ.
ಎಂದು ಕೋಪದಲ್ಲಿ ಕೈಗುದ್ದಿಕೊಂಡ ವೈಭವ್ ಮಾತಾಡಿಸ್ಬೇಕು ಅಟ್ಲೀಸ್ಟ್ ಅನ್ನೋ ಕಾಮನ್ ಸೆನ್ಸ್ ಅಲ್ವಾ ಎಂದು ದವಡೆ ಬಿಗಿದು ನಕ್ಷತ್ರ ರೂಮ್ ಡೋರ್ ಕಡೆಗೆ ಹೋಗುವಾಗ ಅವಳ ರೂಮ್ ಪಕ್ಕದಲ್ಲೇ ಇದ್ದ ಆದಿ ರೂಮ್ ಡೋರ್ ತೆಗೆದು ನೋಡ್ದ. ಅದು ತುಂಬ ಸಖತ್ತಾಗಿತ್ತು. ಅದನ್ನು ನೋಡಿದ್ರೆ ಪೀಸ್ಫುಲ್ ಅನ್ಸೋದು. ಒಂದು ಕ್ಷಣ ಅಲ್ಲಿ ನಿಂತವರು ಶಾಂತವಾಗಿ ಇರುವಂಥ ಅಟ್ಮಾಸ್ಫಿಯರ್ ಇತ್ತು ಆ ರೂಮ್ನಲ್ಲಿ. ಅವನ ಪರ್ಫ್ಯೂಮ್ ಸ್ಮೆಲ್ ಮಂದವಾಗಿ ಆ ರೂಮ್ ತುಂಬ ಹರಡಿತ್ತು. ಅಲ್ಲಿಯ ಥಿಂಗ್ಸ್ ಎಲ್ಲವನ್ನು ತುಂಬ ಯೂನಿಕ್ ಆಗಿ ಇಟ್ಟಿರುವುದನ್ನು ನೋಡಿ ವೈಭವ್, ವಾವ್, ತುಂಬ ಚೆನ್ನಾಗಿದೆ ರೂಮ್. ಇವನು ಬರುವ ಮುಂದೆ ಈ ರೂಮ್ ಒಂದು ಸ್ಟೋರ್ ರೂಮ್ ಥರ ಇತ್ತು, ಬಟ್ ಈಗ ಚೆನ್ನಾಗಿಟ್ಟಿದ್ದಾನೆ ಎಂದು ನೋಡಿ ವಾಪಸ್ ಬಂದು ನಕ್ಷತ್ರ ರೂಮ್ ಡೋರ್ ಪುಷ್ ಮಾಡೋಕ್ಕೆ ನೋಡ್ದ. ಬಟ್ ಅದು ಲಾಕ್ ಆಗಿತ್ತು. ಡೋರ್ ಬಡ್ದ ಜೋರಾಗಿ. ಆದ್ಯ ಯಾರು ಅಂತ ಕಿಂಡಿನಲ್ಲಿ ನೋಡಿ ಸುಮ್ಮನೆ ಮಲಗಲು ತನ್ನ ಪಾಡಿಗೆ ತಾನು. ನಕ್ಷತ್ರ ರೂಮ್ ಡೋರ್ ತೆಗೆಯದ ಕಾರಣ ವೈಭವ್ ಬೇಸರದಲ್ಲೇ ಛೆ ಎಂದು ವಾಪಸ್ ಹೋಗ್ತಾನೆ. ಇದನ್ನ ಆದಿ ಅಬ್ಸರ್ವ್ ಮಾಡಿ ತುಟಿ ಕೊಂಗಿಸಿ ರಾಸ್ಕಲ್ ಎಂದುಕೊಂಡ. ಆದಿ ಅಜ್ಜಿ ಜೊತೆ ಮಾತಾಡಲು ರೂಮ್ಗೆ ಕರ್ಕೊಂಡೋಗಿ ಅವರಿಗೆ ವೈಭವ್ ಮತ್ತೆ ಸಹನ ಬಗ್ಗೆ ಹೇಳಿ ಶಾಕ್ ಆಗದಂತೆ ವಿವರಿಸಿ ಚೇತನ್ ಮೋಸ ಮಾಡಿರೋದು ಹೇಳ್ದ. ರಾಧಾ ಅಜ್ಜಿ ಆದಿ ಮಾತನ್ನ ಕೇಳಿ ಬೇಸರದಲ್ಲೇ ಕೂತ್ರು. ಆದರೆ ವೈಭವ್ ಮನೆಯಲ್ಲಿ ನಡೆದುಕೊಳ್ಳೋದು ನೋಡಿ ಅವ್ರಿಗೂ ಕೋಪ ಬರ್ತಿತ್ತು. ಬಟ್ ಈಗ ಅವನು ಯಾಕೆ ಹಾಗೆ, ಅವನ ಗುಣ ಯಾಕೆ ಹಾಗೆ ಅನ್ನೋ ಥರ ಪರಿಚಯ ಆಗಿತ್ತು ರಾಧಾ ಅಜ್ಜಿಗೆ. ಆದಿ ವಿವರಿಸಿದ, ಇದನ್ನೆಲ್ಲ ನಾನು ಸರಿ ಮಾಡ್ತೀನಿ ಅಜ್ಜಿ, ಆದರೆ ನೀವು ಸ್ವಲ್ಪ ಕೂಲಾಗಿ ಇರಬೇಕು ಅಷ್ಟೇ ಎಂದ. ರಾಧಾ ಅಜ್ಜಿ, ನಮ್ಮ ಮನೆತನದ ಹೆಸರು ಹಾಳಾಗಬಾರ್ದು ಆದಿ, ಅದೇ ನಾನು ಬಯಸೋದು ಎಂದರು. ಆದಿ, ಪ್ರಾಮಿಸ್ ಅಜ್ಜಿ, ಮುಂದೆ ಎಲ್ಲ ಸರಿಯಾಗುತ್ತೆ ಎಂದ. ಸಂಜೆ ಸಮಯಕ್ಕೆ ಎಲ್ಲರನ್ನೂ ಒಂದು ಡಿನ್ನರ್ ಪಾರ್ಟಿ ಎಂದು ಹೋಟೆಲ್ ಒಂದಕ್ಕೆ ಕರೆದುಕೊಂಡು ಹೋಗಿ ಆದ್ಯ ಅಜ್ಜಿ ಮತ್ತು ಸುಧಾ ರಮೇಶ್ ಅವರಿಗೆ ಸಹನಾ ಅಂದರೆ ಸುಪ್ರಿಯಾ ಅವರ ಮಗಳ ಮದುವೆ ಎಂದು ಹೇಳ್ದ. ಎಲ್ಲರಿಗೂ ಇದು ಆಶ್ಚರ್ಯ, ಹೇಗಿದು ಸಾಧ್ಯ ಎಂದು ಕೇಳಿದ್ರು. ಅದಕ್ಕೆ ಆದಿ, ನನಗೆ ಸುಪ್ರಿಯಾ ಅಮ್ಮನ ಮಗಳ ಪರಿಚಯ ಹೇಗೆ ಅದೆಲ್ಲ ಮುಂದೆ ಹೇಳ್ತೀನಿ, ಬಟ್ ಈಗ ನಮ್ಮ ಮನೆ ಮಗಳ ಮದುವೆ, ನಾವೆರಡು ಫ್ಯಾಮಿಲಿ ಅಷ್ಟೇ ಸೇರ್ತಿರೋದು. ಸೊ ಸಂಪ್ರದಾಯ ಪ್ರಕಾರ ಗಂಡಿಗೆ ನಮ್ಮ ಕಡೆಯಿಂದ ಬಟ್ಟೆಗಳನ್ನು ಕೊಡಬೇಕು. ಸೊ ಅದನ್ನೆಲ್ಲ ನಾಳೆ ಪರ್ಚೇಸ್ ಮಾಡಬೇಕು, ಬಟ್ ಇದು ಯಾರಿಗೂ ಗೊತ್ತಾಗಬಾರ್ದು ಎಂದ ಸೀರಿಯಸ್ ಆಗಿ. ಆದ್ಯ ಶಾಕ್ನಲ್ಲೇ ಕೂತಿದ್ಲು, ಇವನು ಇನ್ನೇನು ಶಾಕಿಂಗ್ ವಿಷಯ ಇಟ್ಟಿದ್ದಾನೆ ಎಂದು. ಆದಿ ಸುಪ್ರಿಯಾ ಅವರ ಕಡೆ ನೋಡಿ, ಅಮ್ಮ ಇಲ್ಲಿ ಅಪ್ಪ ಅಮ್ಮ ಇಬ್ಬರು ಸಹನನ ಕನ್ಯಾದಾನ ಮಾಡ್ತಾರೆ, ನಿಮಗೆ ಏನಾದರೂ ಬೇಜಾರಿದೆಯಾ ಎಂದ ಸುಪ್ರಿಯಾ ಅವರ ಮುಖನೇ ನೋಡಿ.
ಆದಿ ಮಾತು ಕೇಳಿದ ಸುಪ್ರಿಯ ಅವರು, ಇಲ್ಲ ಪುಟ್ಟ, ನನಗೆ ಓಕೆ, ನಮ್ಮ ಅಕ್ಕ ಭಾವ ಮಾಡಿದರೆ ನನಗೆ ಖುಷಿನೇ, ಅವ್ರ ಥರ ಖುಷಿಯಾಗಿ ಬಾಳಲಿ, ನೀನು ಅವಳಿಗೆ ಅಣ್ಣ, ನೀನೇನೇ ನಿರ್ಧಾರ ಮಾಡಿದರೂ ನನ್ನ ಒಪ್ಪಿಗೆ ಇದ್ದೇ ಇರುತ್ತೆ ಎಂದರು ಖುಷಿನಲ್ಲಿ. ರಮೇಶ್ ಸುಧಾ ಅವರು ಮದುವೆ ಆದಾಗ ಅಕಸ್ಮಾತ್ ನಮಗೆ ಗಂಡಾದರೆ ಇನ್ನೊಂದು ಹೆಣ್ಣು ಮಗು ಬೇಕು ಎಂದು ಆಸೆ ಪಟ್ಟಿದ್ರು. ಅದನ್ನು ಈಗ ನೆನೆದು ಇಬ್ಬರು ಮುಖ ಮುಖ ನೋಡಿಕೊಂಡು ಕಣ್ಣಲ್ಲೇ ಸನ್ನೆ ಮಾಡಿ, ಆ ಭಾಗ್ಯ ದೇವರು ಹೀಗೆ ಕೊಟ್ಟಿದ್ದಾನೆ ಅಂತ ಗೊತ್ತಿರಲಿಲ್ಲ ಎಂದು ಇಬ್ಬರು ಸಂತೋಷ ವ್ಯಕ್ತಪಡಿಸಿದ್ರು. ಆದಿ ಕೈ ಹಿಡಿದ ರಾಧಾ ಅಜ್ಜಿ, ನೀನು ನಮ್ಮ ಮನೆ ಬೆಳಕು ಆದಿ ಎಂದು ಮುತ್ತಿಟ್ಟು ನಮ್ಮ ಮನೆ ಬೆಳಗುತ್ತೆ ಅನ್ನೋದು ಗೊತ್ತು ಎಂದು ಸಂತೋಷದಲ್ಲೇ ಹೇಳಿದರು. ತಮ್ಮ ಸಂತೋಷನ ವ್ಯಕ್ತಪಡಿಸಿದ ರಾಧಾ ಅಜ್ಜಿ ಒಮ್ಮೆ ಆದ್ಯ ಕಡೆ ನೋಡಿ ಮೆಲ್ಲಗೆ ಆದಿ ಕಿವಿ ಕಡೆ ಬಾಗಿ, ವೈಭವ್ ಮದುವೆ ಆಗೋ ಹುಡುಗಿನ ಯಾಕೆ ಕರ್ಕೊಂಡು ಬಂದ್ರಿ ಎಂದರು ಅವನ ಕಿವಿನಲ್ಲಿ. ಆದಿ ಒಮ್ಮೆ ಆದ್ಯ ಕಡೆ ನೋಡಿ ನಗುತ್ತಾ, ಆ ಹುಡುಗಿ ಒಳ್ಳೆಯವಳೆ, ಆ ಹುಡುಗಿ ನಮ್ಮ ಕಡೆ ಅವ್ರಿಗೆ ಬುದ್ಧಿ ಕಲ್ಸೋಕೆ ಅಂತ ನಮ್ಮ ಜೊತೆ ಸೇರಿದ್ದಾಳೆ, ನೀವು ಏನು ಟೆನ್ಷನ್ ಆಗಬೇಡಿ ಎಂದ. ಆದಿ ಎಲ್ಲರನ್ನು ನೋಡ್ತಾ, ಸೊ ನಾಳೆ ಶಾಪಿಂಗ್ ಶುರು ಎಂದು ಯಾರಿಗೆ ಏನು ಬೇಕು ಅದೆಲ್ಲ ತಗೊಳ್ಳಿ, ನಿಮ್ಮ ಚಾಯ್ಸ್ ಎಂದವನು. ಆದರೆ ಮನೆಯಲ್ಲಿ ಅವರಿಬ್ಬರಿಗೂ ಗೊತ್ತಾಗಬಾರ್ದು, ಅದಕ್ಕೆ ನಿಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದು ಹೇಳ್ತಿರೋದು. ಸೊ ನಾಳೆ ಮಾಲ್ ಪೂರ್ತಿ ಬುಕ್ ಆಗುತ್ತೆ, ಏನೇನು ಬೇಕು ಎಷ್ಟು ಬೇಕೋ ಪರ್ಚೇಸ್ ಮಾಡಿ ಎಂದ ನಗುತ್ತಾ. ಆದ್ಯ ಮಾತ್ರ ಸೈಲೆಂಟಾಗಿ ಇದ್ಲು. ಮನದಲ್ಲೇ ಜೀವನು ಈ ಬಿರ್ಲಾ ಫ್ಯಾಮಿಲಿನ ಖುಷಿಯಾಗಿಡೋಕೆ ನೋಡ್ತಿದ್ದಾನೆ, ಬಟ್ ಅವರಿಬ್ಬರನ್ನ ಇನ್ನೂ ಏನು ಮಾಡಿಲ್ಲ. ಏನೋ ಯೋಚಿಸುತ್ತಾ ಅವ್ರ ಹಿಂದೆ ಇರುವ ವ್ಯಕ್ತಿ ಯಾರು, ಅದನ್ನು ಯಾವಾಗ ಕಂಡುಹಿಡಿಯೋದು ಎಂದು ಯೋಚಿಸುತ್ತಾ ಕೂತಿದ್ಲು. ಆದ್ಯ ಯೋಚನೆ ಹರಿತವನಂತೆ ಮನದಲ್ಲೇ ಹಾದಿ, ನಿನ್ನ ಪ್ರಾಬ್ಲಮ್ಗೆ ವಿದಾಯ ಹೇಳುವ ಸಮಯ ಇನ್ನು ಸ್ವಲ್ಪ ದಿನ ಅಷ್ಟೇ ಇರೋದು. ಮುಂದೆ ಇಡುವ ಬೆಂಕಿಗೆ ಹುತ್ತದಿಂದ ಹಾವು ಹೊರ ಬರಲೇಬೇಕು, ಆಗ ಇದೆ ಎಂದು ಯೋಚಿಸ್ದ. ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿ ಮನೆಗೋಗಿ ಎಲ್ಲರೂ ಮದುವೆ ಕನಸಿನ ಜೊತೆ ಸಹನಾ ಅನ್ನೋ ಹುಡುಗಿನ ನೋಡುವ ಹಂಬಲದಲ್ಲಿ ಇದ್ರು. ಸುಪ್ರಿಯ ಅಂತೂ ಹತ್ತು ವರ್ಷ ಕಡಿಮೆ ಆದವರಂತೆ ಚೆನ್ನಾಗಿ ಹೆಲ್ತ್ ಬಗ್ಗೆ ಕೇರ್ ಮಾಡ್ತಿದ್ರು. ಆದಿ ಎಲ್ಲ ಕೆಲಸ ಚೆನ್ನಾಗಾಗಬೇಕು ಎಂದು ಖುಷಿಲಿ ದೂರ ಇದ್ದರೂ ಅಲ್ಲಿ ಜನಗಳನ್ನು ಇಟ್ಟು ಮದುವೆ ಅರೇಂಜ್ ಮಾಡಿಸುತ್ತಿದ್ದ. ಅವನು ಹೇಳಿದಂತೆ ದೊಡ್ಡ ಮಾಲ್ನೇ ಬುಕ್ ಮಾಡಿದ್ದ ಹುಡುಗ. ಅವರು ಪರ್ಚೇಸ್ ಮಾಡಿ ಹೋಗುವವರೆಗೂ ಯಾರೂ ಒಳಗೆ ಬರಬಾರ್ದು ಎಂದು ಆರ್ಡರ್ ಮಾಡಿದ್ದ ಆ ಮಾಲ್ಗೆ. ಇಡೀ ಬಿರ್ಲಾ ಫ್ಯಾಮಿಲಿನೇ ತಮಗೇನು ಬೇಕು ಎಂದು ಎಲ್ಲ ತಗೊಂಡ್ರು. ರಾಜ್ಗೆ ಏನು ಬೇಕು ಅದನ್ನು ತಗೊಂಡ್ರು. ಸಂಜೆ ಒಂದು ಹೋಟೆಲ್ನಲ್ಲಿ ರಾಜ್ ಅಪ್ಪ ಅಮ್ಮ ಕೌಟಿಲ್ಯ ಫ್ಯಾಮಿಲಿಯವರು ಅಲ್ಲಿಗೆ ಬಂದರು. ಅವರು ಬಟ್ಟೆಗಳನ್ನು ಪಡೆದರು. ಇನ್ನು ಮೂರು ದಿನದಿಂದ ಮದುವೆ ಸಂಭ್ರಮ ಶುರುವಾಗುತ್ತೆ ಎಂದು ಹೇಳಿದರು.
ರಮೇಶ್ಗಂತೂ ನನ್ನ ಮಗ ಇಷ್ಟೆಲ್ಲ ಜವಾಬ್ದಾರಿ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತಿದ್ದಾನ ಎಂದು ಆಶ್ಚರ್ಯದ ಜೊತೆಗೆ ಹೆಮ್ಮೆ ಕೂಡ ಆಗಿತ್ತು. ಆದ್ಯ ಬಳಿ ಮಾತಾಡೋಕ್ಕೆ ವೈಭವ್ ತುಂಬ ಟ್ರೈ ಮಾಡ್ತಿದ್ರು, ಅವನನ್ನು ಪಕ್ಕಕ್ಕೂ ಬಿಟ್ಕೊಳ್ತಿರ್ಲಿಲ್ಲ ಹುಡುಗಿ. ಆದಿ ಫುಲ್ ಬ್ಯುಸಿ ಆಗಿದ್ರಿಂದ ಆದ್ಯ ಬಳಿ ಮಾತಾಡೋಕ್ಕೆ ಸಿಕ್ಕಿರಲಿಲ್ಲ. ಆದ್ಯಗೆ ಆದಿ ಮಾತಾಡಿಸ್ದೆ ಇಷ್ಟು ಬ್ಯುಸಿ ಆಗಿರೋದು ನೋಡಿ ಕೋಪ ಬಂದರೂ ಅವನಿಗೆ ತುಂಬ ಕೆಲಸ ಇದೆ ಈಗ ಎಂದು ಮತ್ತೊಮ್ಮೆ ತನ್ನನ್ನು ತಾನೇ ಸಮಾಧಾನ ಮಾಡ್ಕೊಳ್ತಿದ್ಲು. ಮೂರು ದಿನ ಬಿಟ್ಟು ಪ್ರೈವೇಟ್ ಫ್ಲೈಟ್ನಲ್ಲಿ ಮಾಲ್ಡೀವ್ಸ್ಗೆ ಹೊರಡ್ತಾರೆ. ಡಾಕ್ಟರ್ ದಯಾಳ್ ಮತ್ತು ರಮೇಶ್, ಸುಧಾ, ಆದ್ಯ, ಸುಪ್ರಿಯಾ, ರಾಧಾ ಅಜ್ಜಿ, ಆದಿ ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ದೊಡ್ಡ ಹತ್ತು ಎಕರೆಯ ಜಾಗದಲ್ಲಿ ದೊಡ್ಡ ಬಂಗಲೆ ಮುಂದೆ ಫ್ಲೈಟ್ ಬಂದು ನಿಂತಿತು. ಸುತ್ತ ವಾತಾವರಣ ನೋಡಿ ಅಲ್ಲಿದ್ದವರೆಲ್ಲ ಫಿದಾದರು. ಅಷ್ಟು ಬ್ಯೂಟಿಫುಲ್ ಆಗಿತ್ತು ಆ ಪ್ಲೇಸ್. ಅಲ್ಲಿದ್ದ ಬಾಡಿಗಾರ್ಡ್ಸ್ಗಳು ಆದಿಗೆ ಸಲ್ಯೂಟ್ ಮಾಡಿ ಅಲ್ಲಿಂದ ಎಲ್ಲರನ್ನೂ ಕರೆದುಕೊಂಡು ಹೋಗ್ತಾರೆ. ತುಂಬ ವಿಶಾಲವಾದ ಬಂಗ್ಲೆ ಅದು. ಅದೇ ಮನೆಯಲ್ಲಿ ಮದುವೆ ಸಮಾರಂಭ ನಡೆಯುತ್ತಿತ್ತು. ಇದೇ ಬಂಗ್ಲೆ ಎಲ್ಲಿ ಹೋದರೆ ಯಾವ ಕಡೆ ಬರಬೇಕು ಅನ್ನೋದು ಕನ್ಫ್ಯೂಸ್ ಆಗೋದು. ಅಷ್ಟು ದೊಡ್ಡ ಬಂಗ್ಲೆ ಮತ್ತು ನೂರು ರೂಮ್ಗಳಿರುವ ಬಂಗ್ಲೆ. ಅದರ ನೇಮ್ ಬೋರ್ಡ್ ನೋಡಿ ಎಲ್ಲ ಶಾಕ್ ಆದರು. ಅದ್ರ ಮೇಲೆ ಅಮ್ಮ ಎನ್ನುವ ಅಕ್ಷರ ನೋಡಿ ಇದು ಯಾರ್ದು, ಯಾರೂ ಕನ್ನಡದವರ ಬಂಗ್ಲೆ ಅಂದುಕೊಂಡ್ರು. ಇಲ್ಲಿ ಆದಿ ಹೇಗಿದ್ದಾನೆ, ಅವನ ಲೆವೆಲ್ ಏನು, ಅವನು ಸಾಮಾನ್ಯ ವ್ಯಕ್ತಿ ಅಲ್ಲ ಅನ್ನೋದು ಮನೆ ಮಂದಿಗೆಲ್ಲ ರಿವೀಲ್ ಆಗುವ ಸಮಯ ಇದು. ಅವರು ಒಳಗೋಗುತ್ತಿದ್ದಂತೆಲ್ಲ ಅಲ್ಲಿಗೆ ರಾಜ್ ಫ್ಯಾಮಿಲಿ ಬಂದರು. ಎಲ್ಲ ಮಾತಾಡುವಾಗ ಒಂದು ಮುತ್ತಾದ ಹುಡುಗಿ ಕೂಡ ಅಲ್ಲಿಗೆ ಬಂದಿದ್ಲು. ಆ ಹುಡುಗಿ ಆದಿನ ನೋಡಿ ನಗುತ್ತಾ ಓಡಿ ಬಂದ್ಲು. ಅವಳು ನೋಡೋಕೆ ಸುಧಾ ಚಿಕ್ಕ ವಯಸ್ಸಿನಲ್ಲಿ ಇದ್ದ ರೀತಿಯ ಹೋಲಿಕೆ ಇದ್ರೆ, ಆದರೆ ಎತ್ತರ ಎಲ್ಲ ಸುಪ್ರಿಯ ಥರ, ತೀರಾ ಎತ್ತರ ಇರದೆ ಒಂದು ರೇಂಜ್ಗೆ ಇದ್ದ ಹುಡುಗಿ ನೋಡಿ ಅದು ಸಹನ ಎಂದು ತಿಳಿದುಕೊಂಡ್ರು. ಸುಧಾ ಅವರ ಕಣ್ಣು ಅರಳಿದು. ಪಕ್ಕದಲ್ಲಿ ಇದ್ದ ತಮ್ಮ ಮಗ ಆದಿ ತೋಳನ್ನು ಹಿಡಿದು ಆದಿ ಎಂದು ನೋಡಿದ್ರು ಸಣ್ಣಗೆ ಉಸುರಿ. ತನ್ನಮ್ಮನ ಆಶ್ಚರ್ಯಚಕಿತವಾದ ಕಣ್ಣನ್ನು ನೋಡಿದ ಆದಿ ನಗುತ್ತಾ, ಹ್ಞೂ ಅಮ್ಮ, ಸಹನ ನಿಂತರನೇ ಹೋಲಿಕೆ, ಆದರೆ ಪ್ರಿಯಾಮ್ಮನ ಗುಣ ಹೆಸರಿಗೆ ತಕ್ಕಂತೆ ಸಹನನೇ ಎಂದ. ಆ ಹುಡುಗಿ ಬಂದು ಆದಿನ ಹಗ್ ಮಾಡಿದ್ಲು. ಆದಿ ಪುಟ್ಟ ಎಂದು ಅವಳ ಭುಜದ ಮೇಲೆ ಕೈ ಹಾಕಿ, ನೋಡು ಯಾರು ಬಂದಿದ್ದಾರೆ ಎಂದು ಎಲ್ಲರನ್ನೂ ತೋರಿಸ್ದ. ಆ ಹುಡುಗಿ ನಗುತ್ತಾ ಸುಪ್ರಿಯಾ ಅವರನ್ನ ಅಮ್ಮ ಎಂದು, ಸುಧಾ ಅವರನ್ನ ಸುಧಾ ಅಮ್ಮ ಎಂದು ಅವಳೇ ಮನೆ ಮಂದಿ ಎಲ್ಲರನ್ನು ಗುರುತು ಹಿಡಿದು ಅಜ್ಜಿ ಎಂದು ಅವರ ಕಾಲಿಗೆರಗಿ ನಮಸ್ಕಾರ ಮಾಡಿ ತಬ್ಬಿದ್ಲು. ರಮೇಶ್ ಅವರನ್ನ ಮನಸಾರೆ ಅಪ್ಪ ಅಂದ್ಲು. ಅವರು ಕೂಡ ಕಣ್ತುಂಬಿ ಸುಧಾ ಅವರ ಕಡೆ ನೋಡಿ, ನಮ್ಮ ಡ್ರೀಮ್ ಹೀಗೆ ಫುಲ್ಫಿಲ್ ಆಯಿತು ಎಂದು ಸಹನಾ ಹಣೆಗೆ ಮುತ್ತಿಟ್ಟು ಇನ್ನೊಮ್ಮೆ ಹೇಳು ಅಪ್ಪ ಅಂತ ಎಂದರು. ಸಹನಾ ಅಪ್ಪ ಎಂದಳು. ರಮೇಶ್ thanks ಆದಿ.
ನೀನು ಹುಟ್ಟೋಕ್ ಮುಂಚೆನೇ ನಾನು ಸುಧಾ ಅಕಸ್ಮಾತ್ ಗಂಡಾದರೆ ಹೆಣ್ಣು ಮಗು ಬೇಕೇ ಬೇಕು ಎಂದು ಆಸೆ ಪಟ್ಟಿದ್ದು. ಆದರೆ ಅದು ಸಾಧ್ಯ ಆಗಲಿಲ್ಲ. ಬಟ್ ಈಗ ಈ ಮಗು ನೋಡಿ ನಮ್ಮ ಆಸೆ ಫುಲ್ಫಿಲ್ ಆಯಿತು ಎಂದರು. ಎಲ್ಲರನ್ನು ಮಾತಾಡಿಸಿ ದಯಾಳ್ ಅಂಕಲ್ ಎಂದಳು ದಯಾಳ್ ಅವರ ಮುಖ ನೋಡಿ. ದಯಾಳ್ ಕೂಡ ಖುಷಿಲಿ ನಾನು ಗೊತ್ತಾ ನಿನಗೆ ಎಂದರು. ಸಹನಾ ಅಣ್ಣ ಎಲ್ಲರ ಬಗ್ಗೆನೂ ಹೇಳ್ತಿದ್ರು ಎಂದು ಸುಮ್ಮನೆದ್ದ ಹುಡುಗಿ ನೋಡಿ ನಡೀರಿ ಹೋಗೋಣ ಎಂದ ಹಾದಿ. ಒಳಗೆ ಕರೆದುಕೊಂಡು ಬಂದ ಹಾದಿ ಎಲ್ಲರಿಗೂ ರೂಮ್ ಅರೇಂಜ್ ಆಗಿದೆ, ರೆಸ್ಟ್ ಮಾಡಿ, ಸಂಜೆ ಮೆಹಂದಿ ಇದೆ, ರೆಡಿಯಾಗಿ ಎಂದ. ಆದ್ಯ ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತು ಈ ಸ್ಟುಪಿಡ್ ಆದಿ ನನ್ನ ಬಗ್ಗೆ ಒಂದಾದರೂ ಹೇಳಿದಾನ ಎಂದು ಕೋಪದಲ್ಲೇ ಆದಿ ಕಡೆ ನೋಡಿದ್ರೆ, ಆದರೆ ಆದಿ ಅವಳ ಕಡೆ ಒಮ್ಮೆ ಕೂಡ ನೋಡಲಿಲ್ಲ. ಅವಳು ಉಫ್ ಎಂತ ಮುಖ ಊದಿಸ್ಕೊಂಡೆ ನಿಂತಿದ್ದವಳ ಕೈನ ಬಳಸಿ ಕಿವಿಯಲ್ಲಿ ಅತ್ತಿಗೆ ಎಂದು ನಕ್ಕು ಆದಿಯ ಕೆನ್ನೆಗೆ ಮುತ್ತಿಟ್ಟು ನೀವು ನನ್ನ ರೂಮಿಗೆ ಬನ್ನಿ ಎಂದು ಸಹನ ಆದಿಯ ಕೈ ಹಿಡಿದು ಕರ್ಕೊಂಡು ಹೋಗ್ತಾಳೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.